ಒಂದು ಸುಂದರವಾದ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ಶ್ರೀಮಂತನಾದ ಒಬ್ಬ ವ್ಯಕ್ತಿ ಇದ್ದನು. ಆತನಿಗೆ ಇಬ್ಬರು ಮಕ್ಕಳು. ಆ ಇಬ್ಬರು ಮಕ್ಕಳು ಎಷ್ಟೋ ಸಂತೋಷವಾಗಿದ್ದರು, ಎಷ್ಟೋ ಅನ್ಯೋನ್ಯವಾಗಿ ಕೂಡ ಇದ್ದರು. ಆದರೆ ದುರ್ವಿಧಿ ಒಂದು ದಿನ ಆ ತಂದೆಯ ಮನಸ್ಸು ಮೌನವಾಗುವ ಹಾಗೆ ಮಾಡಿತ್ತು. ಏನಪ್ಪ ಅಂತಂದರೆ, ಈಗ ಚಿಕ್ಕ ಮಗನು ಬಂದು, ಅಪ್ಪ, ನೀನು ಸಾಯೋ ತನಕ ನಾನು ಕಾಯಲಿಕ್ಕೆ ಆಗುವುದಿಲ್ಲ, ನನಗೆ ಬರಬೇಕಾಗಿರುವಂಥ ಭಾಗವನ್ನು ನನಗೆ ಕೊಡು ಅಂತ ಕೇಳಿದನು. ಆ ತಂದೆಯ ಮನಸ್ಸು ಒಡೆದು ಇಗೋ ಕಣ್ಣಲ್ಲಿ ನೀರು ಸುರಿಯುತ್ತಾ ಇಗೋ ಆತನಿಗೆ ಬರಬೇಕಾಗಿರುವಂಥ ಭಾಗವನ್ನು ಇಗೋ ತನ್ನ ಮಗನಿಗೆ ಪ್ರೀತಿಯನ್ನು ಬಿಟ್ಟುಕೊಡಲಾರದೆ ಇಗೋ ಆತನಿಗೆ ಬೇಕಾದಂಥ ಭಾಗವನ್ನು ಕೊಟ್ಟು ಕಳಿಸುತ್ತಾನೆ, ಕೊಟ್ಟು ಬಿಡುತ್ತಾನೆ. ಅದನ್ನು ತೆಗೆದುಕೊಂಡ ಆ ಚಿಕ್ಕ ಮಗನು ದೂರದ ದೇಶಕ್ಕೆ ಹೋಗಿ ಅಲ್ಲಿ ಆ ದೊಡ್ಡ ಪಟ್ಟಣದೊಳಗಡೆ ಹೋಗಿ ಇಗೋ ಸಂತೋಷವಾಗಿ ನನ್ನಲ್ಲಿ ಎಷ್ಟೋ ಹಣ ಇದೆ, ನನ್ನನ್ನು ಯಾರು ಹಿಡುವುದಿಲ್ಲ ಎಂಬುದಾಗಿ ಹಣದ ಸುರಿಮಳೆಯನ್ನು ಸುರಿಯುತ್ತಾ ಎಷ್ಟೋ ವಿಲಾಸವಾದ ಜೀವಿತವನ್ನು ಜೀವಿಸುತ್ತಾ ಇಗೋ ಜೂಜಾಡುತ್ತಾ ಅವನು ಆ ನನ್ನ ಹತ್ರ ಹೀಗೆ ಇರುತ್ತಣ ಅಂತೇಳಿ ಇಗೋ ಬೆಟ್ಟಿಂಗ್ ಆಡುತ್ತಾ ಕುಡಿಯುತ್ತಾ ಇಗೋ ಎಷ್ಟೋ ಕುಣಿಯುತ್ತಾ ಇಗೋ ವ್ಯಭಿಚಾರ ಮಾಡುತ್ತಾ ಎಷ್ಟೋ ಜನಗಳೊಟ್ಟಿಗೆ ನನ್ನ ಜೀವನ ಹೀಗೆ ಇರುತ್ತೆ ಅಂತೇಳಿ ಹಣದ ಸುರಿಮಳೆಯನ್ನು ಸುರಿದು ನನ್ನ ಜೀವನ ಇದೇ ರೀತಿ ಇರುತ್ತೆ ಅನ್ನುವಂಥ ರೀತಿಯಲ್ಲಿ ಆ ಮಗನು ಜೀವಿಸ್ತಾನೆ. ಆದರೆ ದುರ್ವಿಧಿ ಅವನ ಸ್ನೇಹಿತರು, ಅವನ ಹಣ ಎಲ್ಲವೂ ಕೂಡ ಅವನನ್ನು ಬಿಟ್ಟು ಹೋಗ್ತವೆ. ಅವನು ಒಬ್ಬಂಟಿಗನಾಗಿ ನಿಂತುಕೊಳ್ತಾನೆ, ಏನು ಇಲ್ಲದವನಾಗಿ ನಿಂತುಕೊಳ್ತಾನೆ. ಈಗೋ ಎಲ್ಲರೂ ಆತನನ್ನು ನೋಡಿ ನಗುವಂತೆ ಆ ಒಂದು ಜೀವನವಾಗುತ್ತೆ. ಈಗೋ ಯಾಕೆ ನನ್ನ ಜೀವಿತ ಹೀಗಾಯಿತು ಅಂತೇಳಿ ಆಲೋಚನೆ ಮಾಡುತ್ತಾ ಹೊಟ್ಟೆಯ ಹಸಿವಿನಿಂದ ತಾಳಿಕೊಳ್ಳಲಾರದೆ ಕೆಲಸವನ್ನು ಹುಡುಕುವ ಸಂದರ್ಭದಲ್ಲಿ ಹಂದಿಗಳನ್ನು ಮೇಯಿಸುವ ಕೆಲಸವು ಸಿಗುತ್ತೆ. ಈಗ ಹಂದಿ ತಿನ್ನುವಂಥ ಒಂದು ಆಹಾರವನ್ನಾದರೂ ತಿಂದು ಬದುಕೋಣ ಎನ್ನುವಂಥ ಆಲೋಚನೆ ಬರುತ್ತೆ. ಆ ತಿನ್ನುವ ಸಮಯದಲ್ಲಿ ಅಯ್ಯೋ, ನನ್ನ ತಂದೆಯ ಮನೆಯಲ್ಲಿ ಎಷ್ಟೋ ಅದ್ಭುತವಾದ ರೀತಿಯಲ್ಲಿ ನಾನಿದ್ದೇನಲ್ಲಪ್ಪ, ಈಗ ಯಾಕಾಯಿತು ನನ್ನ ಜೀವನ ಅಂತೇಳಿ ಆಲೋಚನೆ ಮಾಡುತ್ತಾ ತಂದೆಯ ಕಡೆಗೆ ಆಲೋಚನೆ ಮಾಡುತ್ತಾ ಈಗೋ ನಾನು ನನ್ನ ತಂದೆ ಬಳಿಗೆ ಹೋಗ್ತೀನಿ ಎನ್ನುವಂಥ ರೀತಿಯಲ್ಲಿ ಹೋಗ್ತಾನೆ. ನನ್ನ ತಂದೆಯ ಮನೆಯಲ್ಲಿ ಕೆಲಸಗಾರರು ಕೂಡ ಈಗ ಒಳ್ಳೆಯ ಊಟ ಮಾಡ್ತಾರೆ. ನಾನು ನನ್ನ ತಂದೆಯ ಬಳಿಗೆ ಹೋಗಿ ಇಗೋ ನನ್ನ ಮನೆ ನಿನ್ನ ಮನೆಯ ಕೆಲಸಗಾರರಲ್ಲಾದರೂ ಒಬ್ಬರನ್ನ ಮಾಡಿಕೊ ಅಂತೇಳಿ ನಾನು ನನ್ನ ತಂದೆಯ ಮನೆಗೆ ಹೋಗ್ತೀನಿ ಎಂಬುದಾಗಿ ತಂದೆಯನ್ನು ನೆನೆಸಿಕೊಂಡು ಹೋಗ್ತಾನೆ ಹೋಗ್ತಾನೆ. ಹೋಗುವಂಥ ಸಂದರ್ಭದಲ್ಲಿ ಇಗೋ ಹೆಂಗಾದರೂ ಮಾಡಿ ನನ್ನ ತಂದೆ ನನ್ನ ನೋಡಬೇಕು ಅಂತೇಳಿ ಇಗೋ ಭಯದಿಂದ ಹೆಜ್ಜೆಯ ಮೇಲೆ ಜಾಗುತ್ತಾ ಹೋಗ್ತಾ ಇರ್ತಾನೆ. ಇಗೋ ದೂರದಲ್ಲಿ ನೋಡಿರುವಂಥ ಆ ತಂದೆ ಇಗೋ ಎಷ್ಟೋ ಸಂತೋಷ ಪಡುತ್ತಾ ನನ್ನ ಮಗನು ಬರ್ತಾ ಇದ್ದಾನೆ ಎಂಬುದಾಗಿ ಓಡಿ ಹೋಗಿ ಇಗೋ ಆ ಮಗನ ಬಳಿಗೆ ಬಂದು ಆ ಮಗನನ್ನು ಅಪ್ಪಿಕೊಂಡು, ಇಗೋ ತಪ್ಪಿ ಹೋಗಿರುವಂಥ ನನ್ನ ಮಗನು ತಿರುಗಿ ನನ್ನ ಸಂಗಡ ಬಂದನು ಅಂತೇಳಿ ನಗುತ್ತಾ ಇಗೋ ಆತನಿಗೆ ವಸ್ತ್ರವನ್ನು ತೊಡಿಸಿರಿ ಅಂತೇಳಿ ವಸ್ತ್ರವನ್ನು ತೊಡಿಸಿ ಆತನ ಬೆರಳುಗಳಿಗೆ ಬಂಗಾರದ ಉಂಗುರವನ್ನು ಹಾಕಿಸಿ ಆತನ ಕಾಲುಗಳಿಗೆ ಚಪ್ಪಲಿಯನ್ನು ಹಾಕಿಸಿ ಇಗೋ ದೊಡ್ಡ ಔತಣವನ್ನು ಸಿದ್ಧ ಮಾಡಿರಿ, ಇಗೋ ತಪ್ಪಿ ಹೋಗಿರುವ ನನ್ನ ಮಗನು ತಿರುಗಿ ನನ್ನ ಬಳಿಗೆ ಬಂದಿದ್ದಾನೆ ಎಂಬುದಾಗಿ ಬಹು ಸಂತೋಷದಿಂದ ದೊಡ್ಡ ಔತಣವನ್ನು ಸಿದ್ಧಪಡಿಸ್ತಾನೆ. ಆಗ ಇಗೋ ಕೆಲಸದಲ್ಲಿ ಒಬ್ಬನು ಹೋಗಿ, ಇಗೋ ನಿನ್ನ ತಂದೆ ನಿನ್ನ ತಮ್ಮನು ತಿರುಗಿ ಬಂದಿದ್ದಕ್ಕೋಸ್ಕರ ದೊಡ್ಡ ಔತಣವನ್ನು ಸಿದ್ಧ ಮಾಡಿದ್ದಾನೆ ಅಂತ ಹೇಳ್ತಾನೆ. ಆ ತಂದೆ ಹತ್ರ ದೊಡ್ಡ ಮಗನು ಬಂದು ಕೇಳಿದಾಗ, ಇಗೋ ಮಗನೇ, ನನ್ನಲ್ಲಿರುವಂಥ ಆಸ್ತಿಯೆಲ್ಲ ನಿನ್ನದೇ, ಅದಕ್ಕೋಸ್ಕರ ನೀನು ಭಯಪಡಬೇಡ. ಇಗೋ ಅವನು ತಪ್ಪಿ ಹೋಗಿದ್ದನು, ತಿರುಗಿ ನನ್ನ ಸಂಗಡ ಬಂದಿದ್ದಾನೆ. ಇಗೋ ನೀನು ಸಂತೋಷದಿಂದಿರು, ಇಗೋ ಬಾ, ಎಲ್ಲರೂ ಔತಣ ಮಾಡುತ್ತಾ ಸಂತೋಷವಾಗಿರೋಣ ಅಂತೇಳಿ ಇಗೋ ಆ ಮಗನನ್ನು ತಿರುಗಿ ಕರೆದುಕೊಂಡು ಹೋಗ್ತಾನೆ ಮನೆ ಒಳಗಡೆ. ಇಗೋ ಎಷ್ಟೋ ಸಂತೋಷದಿಂದ ತಪ್ಪಿ ಹೋಗಿರುವಂಥ ಮಗನು ನನ್ನ ಸಂಗಡ ಬಂದನೆಂಬುದಾಗಿ ಎಷ್ಟೋ ಸಂತೋಷದಿಂದ ಆ ಕುಟುಂಬವು ಇರ್ತದೆ. ಇದನ್ನು ನೋಡುತ್ತಿರುವಂಥ ನೀನು, ಇಗೋ ತಪ್ಪಿ ಹೋದ ಮಗನು ತನ್ನ ತಂದೆಯ ಬಳಿಗೆ ಬಂದಾಗ ಎಷ್ಟು ಸಂತೋಷವಾಯಿತು. ಅದೇ ರೀತಿ ನಮ್ಮ ಪರಲೋಕದ ದೇವರು ಇಗೋ ತನ್ನ ಬಳಿಗೆ ತಿರುಗಿ ಬರುವಂಥ ಮಕ್ಕಳ ಕುರಿತಾಗಿ ಮಾತಾಡುತ್ತಾನೆ. ನೀನೆಷ್ಟೇ ಪಾಪ ಕೆಟ್ಟ ಕೃತ್ಯಗಳಲ್ಲಿ ನೀನು ಮುಳುಗಿದ್ದರೂ ತಿರುಗಿ ದೇವರ ಬಳಿಗೆ ಬರುವುದಾದರೆ ಆ ದೇವರು ನಿನ್ನನ್ನು ಆಶೀರ್ವಾದಿಸಲಿಕ್ಕೆ ಶಕ್ತನಾಗಿದ್ದಾನೆ. ಆಮೇನ್.